ಆಕೆಗೆ ಎಮರ್ಜೆನ್ಸಿ ಟೈಮಲ್ಲಿ 2 ವರ್ಷ ಬೈದು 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 ಸಿದ್ದರಾಮಯ್ಯನವರು ಇವತ್ತು ಆಕೆದೇ ಫೋಟೋ ಹಾಕೊಂಡು ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿ ಆಗಿದ್ದಾರೆ. ಮತ್ತು ನಮ್ಗೆ ಹೇಳ್ತಾರೆ RSSನವ್ರು ಸ್ವಾತಂತ್ರ್ಯ ಹೋರಾಟ ಮಾಡಲಿಲ್ಲ, ಇವ್ರು ಮಾಡಿದ್ರು ಅನ್ನೋ ಹಂಗೆ. ಎಷ್ಟು ಸಲ ಸರ್ಕಾರಗಳನ್ನ ಉರುಳಿಸಿದ್ರು 356ನೇ ವಿಧಿಯನ್ನು ಉಪಯೋಗಿಸಿ ಅಂತ ಕೇಳಿದ್ರೆ 90 ಸಲ ಸರ್ಕಾರಗಳನ್ನ ಉರುಳಿಸಿದ್ರು. 50 ಸರ್ಕಾರಗಳು ಸನ್ಮಾನ್ಯ ಶ್ರೀಮತಿ ಇಂದಿರಾ ಗಾಂಧಿ ಅವರ ಕಾಲದಲ್ಲಿ. ಈ ದೇಶ ಕಂಡಿರ್ತಕ್ಕಂಥ ಡಿಕ್ಟೇಟರ್ ಇನ್ ಚೀಫ್ ಆಕೆ. ಸಂವಿಧಾನ ಜಾರಿಗೆ ಬಂದಿದ್ದು 1.5 ವರ್ಷದೊಳಗೆ, 1 ವರ್ಷ 4 ತಿಂಗಳೊಳಗೆ ಬೇಸಿಕ್ ಸ್ಟ್ರಕ್ಚರ್ ಅನ್ನು ಬದಲಾಯಿಸ್ತಾರೆ. ಫ್ರೀಡಮ್ ಆಫ್ ಸ್ಪೀಚ್ ಅನ್ನು ಯಾವುದನ್ನು ಪ್ರಿಯಾಂಬಲ್ನಲ್ಲಿ ಹೇಳಿರ್ತಾರೋ ಅದರ ಆರ್ಟಿಕಲ್ ಅನ್ನು ಬದಲಾಯಿಸುವಂಥ ಕೆಲಸ ಮಾಡ್ತಾರೋ ಒಂದ್ಸಲಿ. ಸರ್ಕಾರ ಯಾವುದೇ ಭೂಮಿಯನ್ನು ವಶಪಡಿಸ್ಕೊಳ್ಬೋದು. ವಶಪಡಿಸಿದ ನಂತರ ಪರಿಹಾರ ಕೊಡಬೇಕು. ಆ ಪರಿಹಾರ ಅನ್ನೋ ಶಬ್ದವನ್ನು ತೆಗೆದು ಅಮೌಂಟ್ ಅಂತ ಹಾಕಿದ್ರು. ಆ ಲ್ಯಾಂಡ್ ಅಕ್ವಿಸಿಷನ್ನ ಕೋರ್ಟಲ್ಲಿ ಪ್ರಶ್ನೆ ಮಾಡುವಾಗಿಲ್ಲ. ಮೊತ್ತ ಯಾವುದು? ರಾಜ್ಯ ಸರ್ಕಾರ ನಿಶ್ಚಯ ಮಾಡಿದ ಮೊತ್ತ. ಆ ಮೊತ್ತದ ಮೇಲೆ ಅಪೀಲ್ ಹೋಗುವಾಗಿಲ್ಲ. ಈ ಥರ ಸಂವಿಧಾನದ ಮೇಲೆ ಅತಿಕ್ರಮಣ ಮಾಡಿದ್ದಾರೆ ಅನ್ನೋ ಶಬ್ದವನ್ನು ಕೆಲವರು ಉಪಯೋಗಿಸಿದ್ರು. ನನಗನ್ಸುತ್ತೆ ಅದು ಅತ್ಯಾಚಾರ ಮಾಡಿದ್ದಾರೆ ಅನ್ನುವಂಥ ಶಬ್ದವನ್ನೇ ಉಪಯೋಗಿಸಬೇಕು ಅಂತ ಅನ್ಸುತ್ತ ಅನ್ಸಲ್ಲ. ಆರ್ಟಿಕಲ್ 356 10 ವರ್ಷ ಒಂದು ರಾಜ್ಯಕ್ಕೆ ಉಪಯೋಗ ಮಾಡಿಲ್ಲ ನರೇಂದ್ರ ಮೋದಿ ಸರ್ಕಾರ. Not even a single government. 10 ವರ್ಷದಿಂದ ಅವ್ರನ್ನ ಹೇಗೋ ಸಂಭಾಳಿಸಿ, ಅವ್ರನ್ನ ಒಪ್ಪಿಸಿ, ಅವ್ರನ್ನ ಸರಿ ಮಾಡಿ, ಸ್ವಲ್ಪ ಪ್ರೆಷರೈಸ್ ಮಾಡಿ, ಹಾಗೆ ಅದನ್ನು ಸರಿ ಮಾಡುವಂಥ ಕೆಲಸ ಮಾಡಿದ್ದೀವಿ. ಆರ್ಟಿಕಲ್ 356 ಒಮ್ಮೆಯೂ ಉಪಯೋಗಿಸ್ಲಿಲ್ಲ. ಕಾಂಗ್ರೆಸ್ ಸರ್ಕಾರದ ವಿರುದ್ಧನೂ ಉಪಯೋಗಿಸ್ಲಿಲ್ಲ. ಯಾವುದೇ ರಾಜ್ಯಪಾಲರನ್ನ ಕುತ್ತಿಗೆ ಪಟ್ಟಿ ಹಿಡಿದು ರಾಜೀನಾಮೆ ಕೊಡಿ ಅಂತ ಕೇಳಲಿಲ್ಲ. ಅವ್ರ ಟರ್ಮ್ ಮುಗಿಯೋವರೆಗೂ ಸುಮ್ಮನೆ ಇದ್ದೋ. ಯಾಕೆ ಅಂತ ಕೇಳಿದ್ರೆ ನಮಗೊಂದು ನಂಬಿಕೆ ಇದೆ ಒಂದ್ಸಲಿ, ಸಮಾಜ ಸರ್ಕಾರ ಇವೆಲ್ಲ ಇನ್ ಗವರ್ನೆನ್ಸ್ ಇನ್ ಕಂಟಿನ್ಯೂಯೇಷನ್. ನಾವು ಬಂದ ಕೂಡಲೇ ಹೊತ್ತಾಕಿ, ಅವ್ರು ಬಂದ ಕೂಡಲೇ ನೇಮಕ ಮಾಡಿ, ಹಾಗಲ್ಲ. ಗವರ್ನೆನ್ಸ್ ಇನ್ ಕಂಟಿನ್ಯೂಯೇಷನ್, ಇದ್ರ ಬಗ್ಗೆ ನಮ್ಮ ಬದ್ಧತೆ ಇದೆ, ನಮ್ಮ ನಂಬಿಕೆ ಇದೆ. ಒಂದ್ಸಲಿ ಎಷ್ಟು ಸಲ ಸರ್ಕಾರಗಳನ್ನ ಉರುಳಿಸಿದ್ರು 356ನೇ ವಿಧಿಯನ್ನು ಉಪಯೋಗಿಸಿ ಅಂತ ಕೇಳಿದ್ರೆ 90 ಸಲ ಸರ್ಕಾರಗಳನ್ನ ಉರುಳಿಸಿದ್ರು. ಇದರಲ್ಲಿ ಒಂದೇ ಒಂದು BJPದು ಉದಾಹರಣೆ ಇಲ್ಲ. 90 times the state governments were suspended. ಅದರಲ್ಲಿ 50 ಸರ್ಕಾರಗಳು ಸನ್ಮಾನ್ಯ ಶ್ರೀಮತಿ ಇಂದಿರಾ ಗಾಂಧಿ ಅವರ ಕಾಲದಲ್ಲಿ. 50 ಸರ್ಕಾರಗಳನ್ನ ಉರುಳಿಸಿದ್ದು ಶ್ರೀಮತಿ ಇಂದಿರಾ ಗಾಂಧಿ. ಯಾರ ಹೆಸರು ಹೇಳ್ಕೊಂಡು ಈ ದೇಶದಲ್ಲಿ ಗರೀಬಿ ಹಟಾವ ಅಂತಕ್ಕಂಥ ಚೂಮಂತ್ರಕಾಳಿಯನ್ನು ಉಪಯೋಗಿಸಿ ಒಂದು 20 ವರ್ಷ ಗೆದ್ಕೊಂಡು ಬಂದು ಈಗಲೂ ದಕ್ಷಿಣ ಕನ್ನಡದಿಂದ ಹಿಡಿದು ಬೀದರ್ವರೆಗೆ ಅದೇ ಮುಖ ತೋರಿಸಿ ನಿಮ್ಮನ್ನು ಉದ್ಧಾರ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರಲ್ಲ, ಅದೇ ತಾಯಿ 50 ಸಲ ರಾಜ್ಯ ಸರ್ಕಾರಗಳನ್ನ ಮಾಡಿತ್ತು. ಈ ದೇಶ ಕಂಡಿರ್ತಕ್ಕಂಥ ಡಿಕ್ಟೇಟರ್ ಇನ್ ಚೀಫ್ ಆಕೆ. ಡಿಕ್ಟೇಟರ್ ಇನ್ ಚೀಫ್ ಎಮರ್ಜೆನ್ಸಿ ತಗೊಂಬಂದಿದ್ದು, ಮೂಲಭೂತ ಹಕ್ಕುಗಳನ್ನ ಮೊಟಕುಗೊಳಿಸಿದ್ದು, 50 ಸಲ ಸರ್ಕಾರಗಳನ್ನ ಇದು ಮಾಡಿದ್ದು, ನ್ಯಾಯಾಂಗ ಅಂತಕ್ಕಂಥ ವ್ಯವಸ್ಥೆಯನ್ನು ಆಮೂಲಾಗ್ರವಾಗಿ ಅದರೊಳಗಡೆ ಕೈವಾಡ ಮಾಡಿದ್ದು, ಆಮೂಲಾಗ್ರವಾಗಿ ಕೈವಾಡ. ಹೀಗೆ ಒಂದು ಡೆಮೊಕ್ರೆಟಿಕ್ ನಾರ್ಮ್ಸ್ ಅಂತ ಏನಿರುತ್ತೆ ಅದನ್ನು ಧ್ವಂಸ ಮಾಡಿರ್ತಕ್ಕಂಥ ಒಂದು ಏಕಚಕ್ರಾಧಿಪತ್ಯದ ಸಂಪೂರ್ಣ ಗುಣ ಇರ್ತಕ್ಕಂಥ ಮಹಿಳೆ ಶ್ರೀಮತಿ ಇಂದಿರಾ ಗಾಂಧಿ. ಆಕೆಗೆ ಎಮರ್ಜೆನ್ಸಿ ಟೈಮಲ್ಲಿ 2 ವರ್ಷ ಬೈದು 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 ಸಿದ್ದರಾಮಯ್ಯನವರು ಇವತ್ತು ಆಕೆದೇ ಫೋಟೋ ಹಾಕೊಂಡು ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿ ಆಗಿದ್ದಾರೆ. ಮತ್ತು ನಮ್ಗೆ ಹೇಳ್ತಾರೆ RSSನವ್ರು ಸ್ವಾತಂತ್ರ್ಯ ಹೋರಾಟ ಮಾಡಲಿಲ್ಲ, ಇವ್ರು ಮಾಡಿದ್ರು ಅನ್ನೋ ಹಂಗೆ.
ಇವ್ರು ಮಾಡಿದ್ರು ಅನ್ನೋಂಥ ಥರದಲ್ಲಿ 11 ಸರ್ಕಾರಗಳನ್ನ ಒಂದೇ ದಿನ ಫೆಬ್ರವರಿ 17 1980ನೇ ಇಸ್ವಿಯ ಫೆಬ್ರವರಿ 17ನೇ ತಾರೀಕು ಒಂದೇ ದಿನ 11 ಸರ್ಕಾರಗಳನ್ನ ಬರ್ಖಾಸ್ತು ಮಾಡ್ತಾರೆ, ಪದಚ್ಯುತಗೊಳಿಸ್ತಾರೆ. ಭಾರತೀಯ ಜನತಾ ಪಕ್ಷ ಕೇಳ್ತಾರೆ, ದುರುಪಯೋಗ ಮಾಡ್ಕೋತೀವಿ ಅಂತಾನೆ. ಮೊದಲನೇ ಅಮೆಂಡ್ಮೆಂಟು, ಫಸ್ಟ್ ಅಮೆಂಡ್ಮೆಂಟ್ ತೊಗೊಂಡು ಬಂದಿದ್ದು 51ನೇ ಇಸ್ವಿಯ ಮೇ 10ನೇ ತಾರೀಕು, ಆರ್ಟಿಕಲ್ 19ಕ್ಕೆ ಮಾಡಿದ್ರು. ಯಾಕೆ? ಎರಡು ಪತ್ರಿಕೆ, ಕ್ರಾಸ್ ರೋಡ್ಸ್ ಅಂತಕ್ಕಂಥ ಕಮ್ಯುನಿಸ್ಟ್ ಪತ್ರಿಕೆ, ಆರ್ಗನೈಸರ್ ಅಂತಕ್ಕಂಥ ನ್ಯಾಷನಲಿಸ್ಟ್ ಪತ್ರಿಕೆ. ಒಂದು ಎಡಪಂಥೀಯ ಧೋರಣೆಯ ಪತ್ರಿಕೆ, ಇನ್ನೊಂದು ರಾಷ್ಟ್ರವಾದಿ ಧೋರಣೆಯ ಪತ್ರಿಕೆ. ಏನು ಕಾರಣ? ಕ್ರಾಸ್ ರೋಡ್ಸು ಸರ್ಕಾರದ ಎಕನಾಮಿಕ್ ಪಾಲಿಸೀಸನ್ನು ಕ್ರಿಟಿಸೈಸ್ ಮಾಡ್ತಿದ್ರು. ಆರ್ಗನೈಸರು ಪಾಕಿಸ್ತಾನದಲ್ಲಿ ಹಿಂದೂಗಳ ಮೇಲೆ ಏನು ಹಲ್ಲೆ ಆಗ್ತಿತ್ತು ಅದರ ಬಗ್ಗೆ ಕೇಂದ್ರ ಸರ್ಕಾರ ಸರಿಯಾದ ಕ್ರಮ ತಗೊಳ್ತಾ ಇಲ್ಲ ಅಂತ ನೆಹರು ಸರ್ಕಾರದ ಮೇಲೆ ಟೀಕೆ ಮಾಡ್ತಿತ್ತು. ಟೀಕೆ ಮಾಡಿದ್ದಕ್ಕೆ ಎರಡು ಪತ್ರಿಕೆಗಳನ್ನ ನಿಯಂತ್ರಣ ಮಾಡೋದಕ್ಕೆ ಏನೇನೆಲ್ಲ ಟೀಕೆ ಮಾಡ್ತಾರೆ ನಿಮಗೆ ಚೆನ್ನಾಗಿ ಗೊತ್ತು. ಯಾವ್ಯಾವ ಥರ ಟೀಕೆ ಮಾಡ್ತಾರೆ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತು ಮೀಡಿಯಾದಲ್ಲಿ ಅಂತ ನಿಮಗೆ ಚೆನ್ನಾಗಿ ಗೊತ್ತು ಅಂತಾನೆ. ಆದರೆ ಎರಡು ಪತ್ರಿಕೆಗಳು, ಕ್ರಾಸ್ ರೋಡ್ಸ್ ಮತ್ತು ಆರ್ಗನೈಸರ್ ಪತ್ರಿಕೆಯನ್ನು ಹತ್ತಿಕ್ಲಿಕ್ಕೋಸ್ಕರ ಆರ್ಟಿಕಲ್ 19ನ್ನು ಫ್ರೀಡಮ್ ಆಫ್ ಸ್ಪೀಚ್ ಏನಿದೆ ಅದನ್ನು ತಿದ್ದುಪಡಿ ಮಾಡ್ತಾರೆ. ಸರ್ಕಾರಗಳು ಪತ್ರಿಕೆಗಳನ್ನ ರದ್ದು ಮಾಡತಕ್ಕಂಥ, ಮುಟ್ಟುಗೋಲು ಹಾಕ್ತಕ್ಕಂಥ ಅಧಿಕಾರವನ್ನು ಅವತ್ತು ತಗೊಂಡು ಬರ್ತಾರೆ ಅಂತಾನೆ. ಅವೆರಡು ಸುಪ್ರೀಂ ಕೋರ್ಟ್ಗೆ ಹೋದರು, ಸುಪ್ರೀಂ ಕೋರ್ಟ್ ಅದನ್ನು ಇದು ಮಾಡ್ತು, ರದ್ದು ಮಾಡ್ತು, ಅದು ಬೇರೆ ಪ್ರಶ್ನೆ. ಆದರೆ ಮಾನಸಿಕತೆ ಏನು ಅಂತ ಅರ್ಥ ಮಾಡ್ಕೊಳ್ಳಿ ಅಂತಲೇ. ಯಾವಾಗಿದು 51ನೇ ಇಸ್ವಿಯ ಯಾವ ದಿನ ಮೇ 10 ಸಂವಿಧಾನ ಜಾರಿಗೆ ಬಂದಿದ್ದು 1.5 ವರ್ಷದೊಳಗೆ, 1 ವರ್ಷ 4 ತಿಂಗಳೊಳಗೆ ಬೇಸಿಕ್ ಸ್ಟ್ರಕ್ಚರನ್ನು ಬದಲಾಯಿಸ್ತಾರೆ. ಫ್ರೀಡಮ್ ಆಫ್ ಸ್ಪೀಚನ್ನು ಯಾವುದನ್ನು ಪ್ರಿಯಾಂಬಲ್ನಲ್ಲಿ ಹೇಳಿರ್ತಾರೋ ಅದರ ಆರ್ಟಿಕಲನ್ನು ಬದಲಾಯಿಸುವಂಥ ಕೆಲಸ ಮಾಡ್ತಾರೋ ಒಂದ್ಸಲಿ. ಆರ್ಟಿಕಲ್ 368 ರಾಜೀವ್ ಅವರು ಅದನ್ನು ಹೇಳಿದಾರೆ ಒಂದ್ಸಲಿ. 24ನೇ ಅಮೆಂಡ್ಮೆಂಟ್ ಮಾಡಿದ್ರು, 42ನೇ ಅಮೆಂಡ್ಮೆಂಟ್ ಮಾಡಿದ್ರು, ಎರಡೆರಡು ಸಲ ಮಾಡಿದ್ರು ಅದನ್ನು. ಒಂದು ಅಮೆಂಡ್ಮೆಂಟ್ ಅಂತೂ ನಮಗೆ ಭಾಳ ಹತ್ತಿರದ್ದು ಅಂತ. ಕೇಶವಾನಂದ ಭಾರತಿ ಸ್ವಾಮೀಜಿ ಕೇಸ್ ಏನಿದೆ ಇವತ್ತು 2-3 ಕೇಸುಗಳನ್ನ ಭಾಳ ಉಲ್ಲೇಖಿಸ್ತಾರೆ ತೀರ್ಪುಗಳಲ್ಲಿ. ಕಾನೂನು ವಿದ್ಯಾರ್ಥಿಗಳಿಗೆ ಭಾಳ ಹತ್ತಿರದ ಕೇಸ್ಗಳದು. ಒಂದು ಕೇಶವಾನಂದ ಭಾರತಿ ಮೊಕದ್ದಮೆ, ಎರಡನೇದು SR Bommai ಮೊಕದ್ದಮೆ, ಮೂರನೇದು ಗೋರಖ್ನಾಥ್ಪುರ ಮೊಕದ್ದಮೆ. ಇವೆಲ್ಲ ಟೆಸ್ಟ್ ಕೇಸ್ಗಳು, ಲಿಟ್ಮಸ್ ಕೇಸ್ಗಳು. ಈ ಅಮೆಂಡ್ಮೆಂಟ್ ಕಾರಣಕ್ಕೆ ಕೇರಳ ಸರ್ಕಾರ ಏನು ಲ್ಯಾಂಡ್ ಹೋಲ್ಡಿಂಗ್ ಮೇಲೆ ನಿಯಮ ಹಾಕ್ತೋ, ಏನು ಅಮೆಂಡ್ಮೆಂಟು, ಸರ್ಕಾರ ಯಾವುದೇ ಭೂಮಿಯನ್ನು ವಶಪಡಿಸ್ಕೊಳ್ಬೋದು, ವಶಪಡಿಸಿದ ನಂತರ ಪರಿಹಾರ ಕೊಡಬೇಕು. ಆ ಪರಿಹಾರ ಅನ್ನೋ ಶಬ್ದವನ್ನು ತೆಗೆದು ಅಮೌಂಟ್ ಅಂತ ಹಾಕಿದ್ರು. ಪರಿಹಾರ ಅನ್ನುವಂಥ ಶಬ್ದವನ್ನು ತೆಗೆದು ಅಮೌಂಟ್ ಅಂತ ಹಾಕಿದ್ರು. ಎರಡನೇದು, ಆ ಲ್ಯಾಂಡ್ ಅಕ್ವಿಸಿಷನ್ನ ಕೋರ್ಟಲ್ಲಿ ಪ್ರಶ್ನೆ ಮಾಡುವಾಗಿಲ್ಲ. ಮೊತ್ತ ಯಾವುದು? ರಾಜ್ಯ ಸರ್ಕಾರ ನಿಶ್ಚಯ ಮಾಡಿದ ಮೊತ್ತ, ಆ ಮೊತ್ತದ ಮೇಲೆ ಅಪೀಲ್ ಹೋಗುವಾಗಿಲ್ಲ. ಮೊದಲನೇದು ಪರಿಹಾರ, ಅದನ್ನು ತೆಗೆದು ಮೊತ್ತ ಹಾಕಿದ್ರು. ಮೊತ್ತ ಅನ್ಕ್ವಶ್ಚನೇಬಲ್ಲು, ಅದು ಸರ್ಕಾರ ಹೇಳುತ್ತೆ. ಸರ್ಕಾರ ಹೇಳಿದ್ರ ಮೇಲೆ ನೀವು ಕೋರ್ಟ್ಗೆ ಹೋಗುವಾಗಿಲ್ಲ, ಅಕ್ವಿಸಿಷನ್ನ ಮೇಲೆ ಕೋರ್ಟ್ಗೆ ಹೋಗುವಾಗಿಲ್ಲ, ಮೊತ್ತದ ಮೇಲೆ ಕೋರ್ಟ್ಗೆ ಹೋಗುವಾಗಿಲ್ಲ. ಕೇಶವಾನಂದ ಭಾರತಿ ಸ್ವಾಮಿಗಳು ಅದರ ವಿರುದ್ಧ ಅಪೀಲ್ಗೆ ಹೋಗ್ತಾರೆ, ಇದು ನನ್ನ ಫಂಡಮೆಂಟಲ್ ರೈಟ್ಸ್ ಮೇಲೆ ಇಂಫ್ರಿಂಜ್ ಮಾಡ್ತಾ ಇದೆ ಅಂತ.
ಹೀಗೆ ಇಂದಿರಾ ಗಾಂಧಿ ಮಾಡಿದ ಎಮರ್ಜೆನ್ಸಿ ಸಮಯದಲ್ಲಿ 24, 25, 29 ಅಮೆಂಡ್ಮೆಂಟ್ ಮಾಡಿದ ನಂತರ ಪಾಸ್ ಆಗಬೇಕು, ರಾಜ್ಯಗಳಲ್ಲಿ ಪಾಸ್ ಆಗಬೇಕು. ರಾಜ್ಯಗಳಲ್ಲಿ ಪಾಸ್ ಹೇಗೆ ಮಾಡಿಸ್ತಾರೆ, ಹೇಗೆ ಡೆಮೋಕ್ರಸಿಯನ್ನು ದುರುಪಯೋಗ ಮಾಡ್ಕೊಳ್ತಾರೆ, ಇನ್ನೊಂದು ಸ್ಯಾಂಪಲ್ ಹೇಳ್ತೀನಿ ನಾನು ಅವ್ರಿಗೆ ಅಂತದೆ. ಆಗಸ್ಟ್ 7ನೇ ತಾರೀಕು 75ನೇ ಇಸ್ವಿ ಆಗಸ್ಟ್ 7ನೇ ತಾರೀಕು ಲೋಕಸಭೆಯಲ್ಲಿ ಪಾಸ್ ಮಾಡ್ತಾರೆ 39ನೇ ಅಮೆಂಡ್ಮೆಂಟನ್ನು. ಯಾವುದಾದ್ರು 39ನೇ ಅಮೆಂಡ್ಮೆಂಟು ಅದನ್ನು ಹೇಳಿದ್ರು ಒಂದ್ಸಲಿ. ರಾಷ್ಟ್ರಪತಿಗಳು, ಉಪರಾಷ್ಟ್ರಪತಿಗಳು, ಪ್ರಧಾನಮಂತ್ರಿಗಳು, ಲೋಕಸಭೆ ಸ್ಪೀಕರ್ ತನ್ನನ್ನು ಸೇರಿಸ್ಕೋಬೇಕಾಗಿತ್ತು. ಅದಕ್ಕೆ ಇನ್ನು 3-4 ಜನರಿಗೆ ಮೂತಿಗೆ ಬೆಣ್ಣೆ ಸವರಬೇಕಾಗಿತ್ತು. ಅವರು ಬೆಣ್ಣೆ ತಿನ್ಬೇಕಾಗಿದ್ದಿದ್ದು ಆಕೆಗೆ ಮಾತ್ರ. ಆದರೆ ಒಬ್ಬಳೇ ತಿಂದರು ಅಂತ ಆಗಬಾರ್ದು ಅಂತ ರಾಷ್ಟ್ರಪತಿಗಳು, ಉಪರಾಷ್ಟ್ರಪತಿಗಳು ಮತ್ತು ಸ್ಪೀಕರ್ ಇವ್ರದ್ದು 4 ಹೆಸರು ಸೇರಿಸಿ ಈ 4 ಎಲೆಕ್ಷನ್ಗಳ ಮೇಲೆ ಅಪೀಲ್ ಹೋಗುವಾಗಿಲ್ಲ, ಈ 4 ಎಲೆಕ್ಷನ್ ಮೇಲೆ ಕೋರ್ಟಿನ ಜೂರಿಸ್ಡಿಕ್ಷನ್ ಇಲ್ಲ ಅಂತಕ್ಕಂಥ 39th ಅಮೆಂಡ್ಮೆಂಟನ್ನು ತೊಗೊಂಡು ಬಂದರು. ಇದು ಪಾಸ್ ಆಗಬೇಕು ಹೇಳಿದ್ರು, ರಿಟ್ರಾಸ್ಪೆಕ್ಟಿವ್ ಅಂತ ಹೇಳಿದ್ರು ಒಂದ್ಸರಿ. ಬರೀ ಇವತ್ತಿಂದ ಅಲ್ಲ, ರಿಟ್ರಾಸ್ಪೆಕ್ಟಿವ್. ಯಾಕೆ ಅಂದರೆ ಜೂನ್ 11ಕ್ಕೆ ತೀರ್ಪು ಬಂದಿತ್ತು. ಸೊ ಜೂನ್ 11ಕ್ಕೆ ತೀರ್ಪು ಬಂದಿದ್ದರಿಂದ 2 ತಿಂಗಳೊಳಗೆ ತರಬೇಕು ಅನ್ಸನೆ. ಆಗ ಅವತ್ತು ಆಗಸ್ಟ್ 11ಕ್ಕೆ ಒಳಗೆ ಹಿಯರಿಂಗು ಆಗಸ್ಟ್ 11ಕ್ಕೆ ಆರಂಭ ಆಗುತ್ತೆ. ತೀರ್ಪು ಕೊಟ್ಟ ಮೇಲೆ ನ್ಯಾಯಾಧೀಶರು ಎಷ್ಟು ಡೆಮೋಕ್ರೆಟಿಕ್ ನೋಡಿ, ಅವ್ರು ನ್ಯಾಯಾಧೀಶರ ಆ ತೀರ್ಪು ಕೊಟ್ಟ ಮೇಲೆ ಕೂಡಲೇ ರಾಜೀನಾಮೆ ಕೊಡಬೇಕು ಅಂತ ತೀರ್ಪು ಕೊಟ್ಟ ಮೇಲೆ ಅಪೀಲ್ ಹೋಗೋಕ್ಕೆ ಅಂತ 2 ತಿಂಗಳು ಸಮಯ ಕೊಡ್ತಾರೆ, 60 ಡೇಸ್ ಟೈಮ್ ಕೊಡ್ತಾರೆ. ಅಷ್ಟರೊಳಗೆ ಇಂದಿರಾ ಗಾಂಧಿ ಆಡಿರ್ತಕ್ಕಂಥ ಆಟಗಳನ್ನ ನೋಡಿ ಅಂತಲೇ ಲೋಕಸಭೆಯಲ್ಲಿ ಆಗಸ್ಟ್ 11ಕ್ಕೆ ಹಿಯರಿಂಗ್, ನೆನ್ಪಿಟ್ಕೊಳ್ಳಿ ಆ ಡೇಟು ಸೋಮವಾರ ಆಗಸ್ಟ್ 11ಕ್ಕೆ ಹಿಯರಿಂಗ್, ಆಗಸ್ಟ್ 7ನೇ ತಾರೀಕು ಲೋಕಸಭೆಯಲ್ಲಿ ಸಾಯಂಕಾಲದೊಳಗೆ ಪಾಸ್ ಆಗುತ್ತೆ, ಆಗಸ್ಟ್ 8ನೇ ತಾರೀಕು ರಾಜ್ಯಸಭೆಯಲ್ಲಿ ಪಾಸ್ ಆಗುತ್ತೆ, ಆಗಸ್ಟ್ 9ನೇ ತಾರೀಕು, ಆಗಸ್ಟ್ 11 ಸೋಮವಾರ, ಆಗಸ್ಟ್ 8ನೇ ತಾರೀಕೇನು, ಆಗಸ್ಟ್ 9 ಶನಿವಾರ. ಅವತ್ತು ಶನಿವಾರ ಆಗಿದ್ದರೂ ಕೂಡ ಯಾವುದೇ ಸದನ ಎಲ್ಲೂ ಕೂಡ ನಡೆಯೋದಿಲ್ಲ. ಆದರೆ ಶನಿವಾರ ಎಲ್ಲ ಕಾಂಗ್ರೆಸ್ ಸರ್ಕಾರಗಳ ಅಧಿವೇಶನ ಕರೀತಾರೆ. ಎಲ್ಲ ಕಾಂಗ್ರೆಸ್ ಸರ್ಕಾರಗಳ ಅಧಿವೇಶನ ಕರೆದು ಆಗಸ್ಟ್ 9ನೇ ತಾರೀಕು ಆ ಅಮೆಂಡ್ಮೆಂಟನ್ನು ಸ್ವೀಕಾರ ಮಾಡ್ತಾರೆ. ಆಗಸ್ಟ್ 10ನೇ ತಾರೀಕು ಅದನ್ನು ರಾಷ್ಟ್ರಪತಿಗಳಿಗೆ ಸಬ್ಮಿಟ್ ಮಾಡ್ತಾರೆ. 45 ನಿಮಿಷದೊಳಗೆ ಆ ಸಬ್ಮಿಷನ್ನ 45 ನಿಮಿಷದೊಳಗೆ ಅದು ಗಜೆಟ್ನಲ್ಲಿ ಪ್ರಕಟ ಆಗುತ್ತೆ. ಯಾಕೆ? 11ನೇ ತಾರೀಕು ಹಿಯರಿಂಗ್ ಇತ್ತು. ಯಶವಂತ್ ಕಪೂರ್ ಅಂತಕ್ಕಂಥ ತನ್ನ ಪ್ರಿನ್ಸಿಪಲ್ ಸೆಕ್ರೆಟರಿಯನ್ನು ಮತ್ತು ಪ್ರಧಾನಮಂತ್ರಿ ಕಾರ್ಯಾಲಯದಲ್ಲಿದ್ದಂಥ ಬಹುತೇಕ ಸಿಬ್ಬಂದಿಗಳನ್ನ ರಾಯ್ಬರೇಲಿ ಚುನಾವಣೆಯಲ್ಲಿ ತೊಡಗಿಸಿದ್ದಕ್ಕೆ, ಅದಕ್ಕೆ ಸಾಕ್ಷಿ ಇದ್ದಿದ್ದಕ್ಕೆ ಅಲಹಾಬಾದ್ ಹೈಕೋರ್ಟ್ನಲ್ಲಿ ಜಸ್ಟಿಸ್ ಖನ್ನಾ ಕೊಟ್ಟಿರ್ತಕ್ಕಂಥ ರೂಲಿಂಗ್ ಅದು. ಕೊಟ್ಟ ಮೇಲೆ 60 ದಿನ ಸಮಯ ಕೊಟ್ಟರು. ಆದರೆ ಇದು ಆ ಥರದ ಹೃದಯವಂತಿಕೆಯ ಕಾಲ ಅಲ್ಲ ಇಲ್ಲ. ಆ 2 ತಿಂಗಳಲ್ಲಿ ಇಂದಿರಾ ಗಾಂಧಿ ಕಾನ್ಸ್ಟಿಟ್ಯೂಷನ್ ಇದು ಮಾಡುವಂಥ ಪ್ರಯತ್ನನೇ ಮಾಡಿದ್ರು ಅಂತಲೇ. ಬಂಧುಗಳೇ, ನಾನು ಇದಕ್ಕಿಂತ ಹೆಚ್ಚು ವಿಸ್ತಾರಕ್ಕೆ ನಾನೇನು ಹೋಗೋದಿಲ್ಲ ಅಂತಲೇ. 42ನೇ ಅಮೆಂಡ್ಮೆಂಟ್ ಅಂತೂ ಸೆಕ್ಯುಲರು, ಸೋಷಿಯಲಿಸ್ಟು, 50ಕ್ಕಿಂತ ಜಾಸ್ತಿ ಸಂಗತಿಗಳನ್ನ 42ನೇ ಅಮೆಂಡ್ಮೆಂಟ್ನಲ್ಲಿ ತರ್ತಾರೆ. ಈ ಥರ ಡಾಕ್ಟರ್ ಅಂಬೇಡ್ಕರ್ ಜೊತೆಗೆ ವ್ಯವಹಾರ ಮಾಡಿರ್ತಕ್ಕಂಥ ಜನಗಳು ಮತ್ತು ಪಕ್ಷ, ವಿಚಾರಧಾರೆ ಮತ್ತು ಕುಟುಂಬ ಈ ಥರ ಸಂವಿಧಾನದ ಮೇಲೆ ಅತಿಕ್ರಮಣ ಮಾಡಿದ್ದಾರೆ ಅನ್ನೋ ಶಬ್ದವನ್ನು ಕೆಲವರು ಉಪಯೋಗಿಸಿದ್ರು. ನನಗನ್ಸುತ್ತೆ ಅದು ಅತ್ಯಾಚಾರ ಮಾಡಿದ್ದಾರೆ ಅನ್ನುವಂಥ ಶಬ್ದವನ್ನೇ ಉಪಯೋಗಿಸ್ಬೇಕು ಅಂತ ಅನ್ಸುತ್ತ ಅನ್ಸಲ್ಲ. ಆ ಥರ ಸಂವಿಧಾನದ ಬೇಸಿಕ್ ಸ್ಟ್ರಕ್ಚರ್ ಮೇಲೆ ಬೇಸಿಕ್ ಸ್ಟ್ರಕ್ಚರ್ ಅನ್ನೋದೇ ಇಲ್ಲ ಅಂತ ಅಮೆಂಡ್ಮೆಂಟ್ ತಗೊಂಡು ಬಂದರು. ಆಮೇಲೆ ಸುಪ್ರೀಂ ಕೋರ್ಟ್ ಬೇಸಿಕ್ ಸ್ಟ್ರಕ್ಚರ್ ಇದೆ ಅಂತ ಹೇಳಬೇಕಾಯ್ತು. 13 ಜಡ್ಜ್ಗಳ ಬೆಂಚು, ಅದರಲ್ಲಿ 7 ಜಡ್ಜು, 6 ಜಡ್ಜು, 7 ಜಡ್ಜು ಬೇಸಿಕ್ ಸ್ಟ್ರಕ್ಚರ್ ಇದೆ ಅಂತ ಹೇಳ್ತಾರೆ, 6 ಜಡ್ಜು ಇಲ್ಲ ಅಂತ ಹೇಳ್ತಾರೆ. ಆ ಇಲ್ಲ ಬೇಸಿಕ್ ಸ್ಟ್ರಕ್ಚರ್ ಇಲ್ಲ ಅಂತ ಸರ್ಕಾರಕ್ಕೆ ಅನುಕೂಲವಾಗಿ ಜಡ್ಜ್ಮೆಂಟ್ ಕೊಟ್ಟಂಥ ಎಲ್ಲರೂ ಆನಂತರ ಭಾಳ ದಿನಗಳ ಕಾಲ ಒಳ್ಳೆ ಜೀವನ ಮಾಡಿದ್ರು ಅಂತ. ಅದರಲ್ಲಿ ಒಬ್ಬ ಜಡ್ಜ್ ಅಂತೂ 30ಕ್ಕಿಂತ ಕೆಳಗಡೆ ಶ್ರೇಣಿಲಿ ಇದ್ದವ್ರು ಮುಂದಿನ ಮುಖ್ಯ ನ್ಯಾಯಾಧೀಶನೇ ಆಗ್ಬಿಟ್ರು. ಏನ್ರಿ ಅಂತಕ್ಕಂಥವ್ರು. ಯಾಕಂದ್ರೆ ಸಿದ್ಧಾರ್ಥ ಶಂಕರ್ ರೇ ಸೋದರ ಸಂಬಂಧಿಯವರು. ಸಿದ್ಧಾರ್ಥ ಶಂಕರ್ ರೇ ಇಡೀ ಎಮರ್ಜೆನ್ಸಿಯಲ್ಲಿ ಇಂದಿರಾ ಗಾಂಧಿ, ಸಂಜಯ್ ಗಾಂಧಿ, ಸಿದ್ಧಾರ್ಥ ಶಂಕರ್ ರೇ, DK Barua. Indira Gandhi, Sanjay Gandhi, Siddhartha Shankar Ray, DK Barua, ಈ 4 ಜನರ ಚತುಷ್ಟಯ, ದುಷ್ಟ ಚತುಷ್ಟಯ. ಏನ್ರೇ ಅದರಲ್ಲಿ ಸಿದ್ಧಾರ್ಥ ಶಂಕರ್ ರಾಯ್ ಸೋದರ ಸಂಬಂಧಿ. 51ನೇ ಇಸ್ವಿಯಲ್ಲಿ ಹೇಗೆ ಕಾಂಗ್ರೆಸ್ ಶುರು ಮಾಡ್ತೀವಿ ಈ ಪದ್ಧತಿನ ಈ ದೇಶದಲ್ಲಿ ಅಂತ ಕೇಳಿದ್ರೆ, ಕ್ರಾಸ್ ರೋಡ್ಸ್ ಮತ್ತು ಆರ್ಗನೈಸರ್ ವಿರುದ್ಧ 5 ಜಡ್ಜ್ ಬೆಂಚಲ್ಲಿ 4 ಜನ ಸರ್ಕಾರದ ಆರ್ಡರ್ನ ಹೊಡೆದಾಕ್ತಾರೆ. ಒಬ್ಬ ಫಜಲ್ ಅಲಿ ಅಂತಕ್ಕಂಥ ಒಬ್ಬ ಜಡ್ಜು ಸರ್ಕಾರದ ಪರವಾಗಿ ತೀರ್ಪು ಕೊಡ್ತಾರೆ. ಡಿವಿಷನ್ ಜಡ್ಜ್ಮೆಂಟ್ ಬರುತ್ತೆ, 4 ಜನ ಸರ್ಕಾರಕ್ಕೆ ವಿರುದ್ಧವಾಗಿ, ಒಬ್ಬರು ಸರ್ಕಾರದ ಪರವಾಗಿ. ಆ ಫಜಲ್ ಅಲಿ ಕೂಡಲೇ ರಾಜ್ಯಸಭಾ ಮೆಂಬರ್ ಆಗ್ತಾರೆ, ಒಂದು ರಾಜ್ಯಕ್ಕೆ ರಾಜ್ಯಪಾಲರಾಗ್ತಾರೆ. ಅವ್ರು ಸಾಯೋದ್ರೊಳಗೆ 3 ಸಲ ಕಮಿಷನ್ಗಳಿಗೆ ಚೇರ್ಮನ್ ಆಗ್ತಾರೆ. ಒಂದು ತೀರ್ಪಿಗೆ ಸಾಕಲ್ಲ, ಫೀಸೇ ಬೇಡ ಯಾರು. ವಕೀಲರಾಗೋದಕ್ಕಿಂತ ಜಡ್ಜ್ ಆಗೋದೇ ಅನೇಕ ಸಲ ಕಾಂಗ್ರೆಸ್ಸಿನ ಕಾಲದಲ್ಲಿ ಲಾಭದಾಯಕವಾಗಿತ್ತು, ಫೀಸಿನ ಅವಶ್ಯಕತೆ ಇರಲ್ಲ. ಒಂದ್ಸಲಿ ರಾಜ್ಯಸಭಾ ಸದಸ್ಯರಾಗ್ತಾರೆ, ಒಂದು ರಾಜ್ಯಪಾಲರಾಗ್ತಾರೆ, ರಾಜ್ಯಸಭಾ ಸದಸ್ಯರಾಗ್ತಾರೆ, 3 ಸಲ ಕಮಿಷನ್ಗಳು ಚೇರ್ಮನ್ ಆಗ್ತಾರೆ. ಒಂದು ಡಿಸೆಂಟ್ ಜಡ್ಜ್ಮೆಂಟ್ ಕೊಟ್ಟಿದ್ದಕ್ಕೆ, ಸರ್ಕಾರ ಗೆಲ್ಲಿಲ್ಲ, ಅದರಲ್ಲಿ ಸೋಲ್ತು, ಡಿಸೆಂಟ್ ಜಡ್ಜ್ಮೆಂಟ್ ಕೊಟ್ಟಿದ್ದಕ್ಕೆ ಕೊಡ್ತಾರೆ ಅಂತ. ಈ ಥರ ಇಂದಿರಾ ಗಾಂಧಿ ಮತ್ತು ಇಂದಿರಾ ಗಾಂಧಿ ನೇತೃತ್ವದ ಕಾಂಗ್ರೆಸ್ ಸರ್ಕಾರ, ಅದಕ್ಕೆ ಮುಂಚೆ ಇದ್ದಂಥ ನೆಹರು ಸರ್ಕಾರ, ನಂತರ ಬಂದಂಥ ರಾಜೀವ್ ಗಾಂಧಿ ಸರ್ಕಾರ, ಈ ಥರ ಸಂವಿಧಾನಕ್ಕೆ ಮಾಡಿರ್ತಕ್ಕಂಥ ಅನ್ಯಾಯಗಳು ಅನೇಕ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡಿರ್ತಕ್ಕಂಥ ಅನ್ಯಾಯಗಳು ಅನೇಕ. ಅದರ ಜೊತೆಗೆ ಯಾವ ಶೋಷಿತ ಸಮಾಜಗಳಿಗೋಸ್ಕರ ಮೀಸಲಾತಿಯನ್ನು ತಗೊಂಡು ಬಂದರೋ ಅದಕ್ಕೂ ಇವ್ರುಗಳು ರಾಹುಲ್ ಗಾಂಧಿ, ರಾಜೀವ್ ಗಾಂಧಿ, Kaka Kalelkar commission OBC reservation ತರಬೇಕು ಅಂತ ಹೇಳ್ತು ಅಂತಲೇ 52ನೇ ಇಸ್ವಿಯಲ್ಲಿ ರಿಪೋರ್ಟ್ ಕೊಡ್ತು, ಏನೂ ಮಾಡಲಿಲ್ಲ. ಮಂಡಲ್ ಕಮಿಷನ್ 80ರಲ್ಲಿ ರಿಪೋರ್ಟ್ ಕೊಡ್ತು ಅಂದ. ಆಮೇಲೆ ಕಾಂಗ್ರೆಸ್ ಸರ್ಕಾರ ತುಂಬ ಕಾಲ ಆಳ್ವಿಕೆಯಲ್ಲಿತ್ತು, ಏನೂ ಮಾಡಲಿಲ್ಲ. VP Singh ಸರ್ಕಾರ ಬಂದಾಗ ಮಂಡಲ್ ಕಮಿಷನ್ ರಿಪೋರ್ಟ್ ತಗೊಂಡ್ರು ಅಂತಲೇ. ಆವಾಗ ರಾಜೀವ್ ಗಾಂಧಿ ತನ್ನ ಜೀವನದ ಅತ್ಯಂತ ದೀರ್ಘ ಭಾಷಣ ಮಾಡ್ತಾರೆ ಅದ್ರ ವಿರುದ್ಧ. ಯಾವ ಶೋಷಿತ ಸಮಾಜಗಳಿಗೂ ಕೂಡ ನ್ಯಾಯ ಒದಗಿಸುವಂಥ ನಿಟ್ಟಿನಲ್ಲಿ ನಾ ಕಾಂಗ್ರೆಸ್ಸಿನ ನೇತೃತ್ವ ಕೂಡ ಕೆಲಸ ಮಾಡಲಿಲ್ಲ, ಕಾಂಗ್ರೆಸ್ ಕೂಡ ಕೆಲಸ ಮಾಡಲಿಲ್ಲ. ಆದರೆ ಇವತ್ತು ಕಳೆದ ಒಂದು 8-10 ತಿಂಗಳುಗಳಿಂದ ಇವತ್ತು ಕಾನ್ಸ್ಟಿಟ್ಯೂಷನು ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇದ್ರ ಸುತ್ತ ಒಂದು ವಾತಾವರಣ ನಿರ್ಮಾಣ ಮಾಡ್ತಾ ಇರ್ತಕ್ಕಂಥ ಕೆಲಸವನ್ನು ಅನೇಕರು, ಅನೇಕ ಶಕ್ತಿಗಳು ಒಟ್ಟಿಗೆ ಸೇರಿ. ಯಾಕಂದರೆ ಇವತ್ತು ಇರ್ತಕ್ಕಂಥ ಕಾಂಗ್ರೆಸ್ನ ನೇತೃತ್ವ ಮತ್ತು ಕಾಂಗ್ರೆಸ್ ಸರ್ಕಾರಗಳು ಹೇಗಿದೆ ಅಂತ ಕೇಳಿದರೆ, ಇವತ್ತು ಪೊಲೀಸರ ಒತ್ತಡದ ಕಾರಣಕ್ಕೆ, ಸಮಾಜದಲ್ಲಿರ್ತಕ್ಕಂಥ ಭಾವನೆಗಳ ಕಾರಣಕ್ಕೆ ಕಾಡಲ್ಲಿ ಬಂದೂಕುಗಳು ಇಟ್ಕೊಳ್ಳೋಕೆ ಸಾಧ್ಯ ಇಲ್ಲ. ಆದರೆ ಅವ್ರನ್ನೆಲ್ಲ ಬೆಂಗಳೂರು, ದಿಲ್ಲಿಯಲ್ಲಿ ಕರ್ಕೊಂಡು ಬಂದು ಪೆನ್ ಕೊಟ್ಟು ಕುಡಿಸಿದ್ದಾರೆ ಇವರು. ಕಾಡಲ್ಲಿ ಬಂದೂಕು ಇಟ್ಕೊಳ್ಳೋದು ಇವತ್ತು ಭಾಳ ರಿಸ್ಕ್ನ ಕೆಲಸ ಇವತ್ತು. ಅಂಥವ್ರೆಲ್ರಿಗೂ ಬೆಂಗಳೂರು ಮತ್ತು ದಿಲ್ಲಿಯಲ್ಲಿ ಕರ್ಕೊಂಡು ಬಂದು ಪೆನ್ ಕೊಟ್ಟು ಕುಡಿಸಿದ್ದಾರೆ ಇವತ್ತು. ಅವ್ರ ಪರವಾಗಿ ಇವರೆಲ್ಲರೂ ಕೆಲಸ ಮಾಡ್ತಾರೆ. ನಾವಿಲ್ಲಿರ್ತಕ್ಕಂಥ ಸಾಮಾನ್ಯ ಜನ, ನಾವಿಲ್ಲಿರ್ತಕ್ಕಂಥ ಶಾಲಾ ಕಾಲೇಜುಗಳಲ್ಲಿ ಇರ್ತಕ್ಕಂಥವ್ರು, ನಾವಿದನ್ನು ಅರ್ಥ ಮಾಡ್ಕೊಳ್ಬೇಕು. ಎಲ್ಲದಕ್ಕಿಂತ ದೊಡ್ಡದು ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಯಾವ ಥರ ಬಾಬಾ ಸಾಹೇಬ್ರಿಗೆ ಇವರು ಅನ್ಯಾಯ ಮಾಡಿದ್ರು, ಯಾವ ಥರ ಸಂವಿಧಾನಕ್ಕೆ ಇವರು ಅನ್ಯಾಯ ಮಾಡಿದ್ರು. ಡೆಮೋಕ್ರಸಿಲಿ ಒಂದು ನಾರ್ಮ್ಸ್ ಅಂತ ಇರುತ್ತೆ, ಮನೇಲಿ ಒಂದು ಸಂಪ್ರದಾಯ ಅಂತ ಇರುತ್ತೆ, ಒಂದು ಪರಂಪರೆ ಅಂತ ಇರುತ್ತೆ. ದೊಡ್ಡವ್ರು ಕೂತ್ಕೊಂಡಿದ್ದಾರೆ ಅಂತ ಕೇಳಿದ್ರೆ ಇಡೀ ದಕ್ಷಿಣ ಭಾರತದಲ್ಲಿ ಕಾಲ ಮೇಲೆ ಕಾಲು ಹಾಕ್ಕೊಂಡು ಕೂತ್ಕೋಬಾರ್ದು. ಏನಿದು ಪೆಟ್ರಿಯಾರ್ಕಿ ಅಂದರೆ ನಾ ಏನು ಹೇಳೋಕ್ಕಾಗತ್ತೆ? ಪೆಟ್ರಿಯಾರ್ಕಿ ಅಂದರೆ ನಾ ಏನು ಹೇಳೋಕ್ಕಾಗತ್ತ ಅಂತ ದೊಡ್ಡವ್ರು ಏನಾದರೂ ಹೇಳಿದ್ರೆ ಎದುರು ಮಾತಾಡಬೇಡಿ, ಆಮೇಲೆ ಹೇಳಿ ಒಂದ್ಸಲ, ಏಕ್ದಮ್ ಎದುರು ಮಾತಾಡಬೇಡಿ. ಅದು ಪೆಟ್ರಿಯಾರ್ಕಿ ಅಂದರೆ ನಾ ಏನು ಹೇಳೋದು? ಅಮ್ಮ ಮಾಡಿದ್ದೇ ಅಡುಗೆನ ಊಟ ಮಾಡಬೇಕು ಅನ್ನೋದು ಮೆಟ್ರಿಯಾರ್ಕಿನ ಹಾಗಾದರೆ? ಈ ಥರದ ವಾದಗಳನ್ನ ಇಟ್ಕೊಂಡು ಇವತ್ತು ನಡ್ಸೋಕ್ಕಾಗಲ್ಲ. ಒಂದು ಪರಂಪರೆ, ಒಂದು ಚೌಕಟ್ಟು, ಒಂದು ಸಮಯ, ಇದು ಬಂಧನ ಅಲ್ಲ. ಇದು ಚೌಕಟ್ಟು ಅನ್ನೋದು, ಫ್ರೇಮ್ ಅನ್ನೋದು ಬಂಧನ ಅಲ್ಲ. ಬಂಧನ ಬೇರೆ, ಚೌಕಟ್ಟು ಬೇರೆ. ನಮ್ದೊಂದು ಚಿತ್ರ ಇರುತ್ತೆ, ಅದಕ್ಕೊಂದು ಚೌಕಟ್ಟು ಹಾಕಿದ್ರೆ, ಫ್ರೇಮ್ ಹಾಕಿದ್ರೆ ಚೆನ್ನಾಗಿರುತ್ತೆ ಒಂದ್ಸಲ, ಅದು ಬಂಧನ ಅಲ್ಲ. ಹಾಗೆ ಸಮಾಜ ಜೀವನಕ್ಕೆ, ರಾಷ್ಟ್ರ ಜೀವನಕ್ಕೆ, ಆಡಳಿತಕ್ಕೆ, ಕಾರ್ಯಾಂಗಕ್ಕೆ, ನ್ಯಾಯಾಂಗಕ್ಕೆ, ಇವಕ್ಕೆಲ್ಲದಕ್ಕೂ ಕೂಡ ಒಂದು ಚೌಕಟ್ಟುಗಳು, ಒಂದು ಸಂಪ್ರದಾಯಗಳು, ಸಂಪ್ರದಾಯಗಳಿದ್ದಾವೆ, ಪರಂಪರೆಗಳಿದ್ದಾವೆ. ಎಲ್ಲವನ್ನೂ ಧ್ವಂಸ ಮಾಡಿದ್ರು ತಮ್ಮ ಆಳ್ವಿಕೆ ಕಾಲದಲ್ಲಿ. ಇವತ್ತು ಪುಸ್ತಕ ಹಿಡ್ಕೊಂಡು ಓಡಾಡ್ತಾರೆ. ಪುಸ್ತಕದೊಳಗೆ ಏನಿದೆ ಅಂತ ಅವ್ರಿಗೆ ಗೊತ್ತಿಲ್ಲ. ಯಾಕಂದರೆ ಎರಡನೇ ಪುಟದಲ್ಲೇ ಅವ್ರ ಅಜ್ಜಿನೇ ಅದರಲ್ಲಿ ಬೈದಿದ್ದಾರೆ.